ಇದು ನೋಡಿ, ಹೊರಗಡೆ ಎಲ್ಲ ಪ್ರೈಸ್ ಬಂದು 1000 ರುಪೀಸ್ ಮೇಲಿದೆ. ನಮ್ಮಲ್ಲಿ ಬಂದು 450 ರುಪೀಸ್ಗೆ ಕೊಡ್ತಾ ಇದ್ದೀವಿ. ನಮ್ಮ ಶಾಪ್ನಲ್ಲಿ ಯಾವುದೇ ಸೀರೆ ಪರ್ಚೇಸ್ ಮಾಡಿದ್ರು ಸಹ ಹೊರಗಡೆ ಬೆಲೆಗಿಂತ ಇಲ್ಲಿ ಅರ್ಧಕ್ಕರ್ಧ ಕಮ್ಮಿ ಪ್ರೈಸ್ಗೆ ಸಿಗ್ತಾ ಇದೆ. ಪ್ರೈಸ್ ಬರುತ್ತೆ. ಇದೆಲ್ಲ ನಿಮಗೆ 1500ವರೆಗೂ ಬರುತ್ತೆ ಪ್ರೈಸ್. ಹೊರಗಡೆ ಪ್ರೈಸ್ ಅಷ್ಟಿದೆ, ನಮ್ಮಲ್ಲಿ 750 ರುಪೀಸ್ಗೆ ಸಿಗ್ತಾ ಇದೆ. ಇದನ್ನು ಸಹ 750ಗೆ ಆಫರ್ ಬಿಟ್ಟಿದ್ದೀವಿ. ಮತ್ತು ಹೊರಗಡೆ ಬಂದು 1,500-2,000 ರೂಪಾಯಿವರೆಗೂ ಇರುತ್ತೆ. ನಮ್ಮ ಪ್ರೈಸ್ ಬಂದು ಹೋಲ್ಸೇಲ್ ಪ್ರೈಸು 1050 ರುಪೀಸ್ಗೆ ಆಫರ್ ಬಿಟ್ಬಿಟ್ಟಿದ್ದೀವಿ. ನೋಡಿ, ಇದು ಟಿಶ್ಯೂ ಬ್ರೋಕೆಟ್. ಇದು ಹೊರಗಡೆ ಪ್ರೈಸ್ ಬಂದು 1500, 1600 ಇದೆ. ಇದು ನಮ್ಮ ಪ್ರೈಸ್ ಬಂದು ಇದು 750 ರುಪೀಸ್ಗೆ ಬಿಟ್ಟಿದ್ದೀವಿ.
ನೆಲಮಂಗಲದಲ್ಲಿ ಕಮ್ಮಿ ರೇಟಲ್ಲಿ ಸಿಗ್ತಾ ಇರೋದು ಈ ಅಂಗಡಿಯಲ್ಲಿ.
ಈ ಸೀರೆ ಬೆಲೆ ಎಷ್ಟು ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಕಮೆಂಟ್ ಹಾಕಿರೋರಿಗೆ ಈ ಸೀರೆ ಬಂದು ಫ್ರೀಯಾಗಿ ಗಿಫ್ಟ್ ಕೊಡ್ತಾ ಇದ್ದೀವಿ. ನಿಮ್ಮ ಹೆಸರು ಮಾತ್ರ ಹಾಕಿ, ದಯವಿಟ್ಟು ಯಾರು ಫೋನ್ ನಂಬರ್ ಮಾತ್ರ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ.
ನೆಲಮಂಗಲದಲ್ಲಿ ಕೈಮಗ್ಗದಲ್ಲಿ ಮಾಡಿರೋ ಸೀರೆ ಕಮ್ಮಿ ರೇಟಲ್ಲಿ ಸಿಗ್ತಾ ಈ ಅಂಗಡಿಯಲ್ಲಿ ಮಾತ್ರ.
ನಾನೊಂದು ಹೆಣ್ಮಗಳಾಗಿ ಇಷ್ಟೆಲ್ಲ ಒಂದು ರೇಷ್ಮೆ ಸೀರೆಗಳನ್ನೆಲ್ಲ ನಾವೇ ತಯಾರು ಮಾಡಿ ಒಂದು ಮಳಿಗೆನಲ್ಲಿ ಈ ಥರ ಎಲ್ಲ ಸೇಲ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಮಗೆ ತುಂಬ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ನಮಸ್ತೆ, ನಮ್ಮ ಲಕ್ಷ್ಮೀ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ಗೆ ಸ್ವಾಗತ. ನನ್ನ ಹೆಸರು ತ್ರಿವೇಣಿ. ನಾವು ಮೂಲತಃ ಮಗ್ಗದವರಾಗಿರ್ತೀವಿ. ನಮ್ಮಲ್ಲಿ ಬಂದು 400 ರುಪೀಸಿಂದ 40,000 ರುಪೀಸ್ವರೆಗೂ ಎಲ್ಲ ಥರದ ರೇಷ್ಮೆ ಸೀರೆಗಳು, ಗಿಫ್ಟ್ ಐಟಮ್ಸ್ ಎಲ್ಲನೂ ಸಹ ಇಲ್ಲಿ ಸಿಗುತ್ತೆ ನಿಮಗೆ. ನಮ್ಮಲ್ಲಿ ಐಟಮ್ ಕ್ವಾಲಿಟಿ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಮತ್ತು ಮೇಯ್ನ್ ಫಿನಿಶಿಂಗು. ಯಾಕಂದರೆ ಆನ್ಲೈನಲ್ಲಿ ಕೆಲವೊಂದು ಸ್ಯಾರೀಸ್ ಎಲ್ಲ ನೋಡಿರ್ತಾರೆ, ನೋಡೋದೇ ಒಂದು ಮತ್ತು ನಾವು ಆರ್ಡ್ರ್ ಮಾಡಿದಾಗ ಮನೆಗೆ ಬರೋದೇ ಒಂಥರ ಐಟಮ್ಸ್ ಇರುತ್ತೆ. ಇಲ್ಲಿ ಆ ಥರದ್ದು ಯಾವುದೇ ಸಹ ಇರೋದಿಲ್ಲ. ಒಬ್ಬರು ಸೀರೆ ತೊಗೊಂಡೋಗಿ, ಮೇಡಮ್ ನಿಮ್ಮಲ್ಲಿ ಸೀರೆ ತುಂಬ ಚೆನ್ನಾಗಿದೆ, ಇನ್ನೊಬ್ರು ಕಸ್ಟಮರ್ನ ಕಳಿಸ್ಕೊಡ್ತಾ ಇದ್ದೀವಿ ಅಂತ ಆ ಥರ ನಮ್ಮಲ್ಲಿ ಕಳಿಸ್ಕೊಡೋರೇ ಜಾಸ್ತಿ ಇರ್ತಾರೆ. ಏನೇನು ಸ್ಯಾರೀಸ್ ಸಿಗುತ್ತೆ ಎಲ್ಲ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದೆಲ್ಲ ಬಂದು ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ಸು. ಅಂದರೆ ನಮ್ಮಲ್ಲಿ ಜಾಸ್ತಿ ಬಂದು 100 ಗ್ರಾಮ್ಸ್ ಮೇಲೇ ಹೋಗೋದು. 100, 120 ಗ್ರಾಮ್ಸು, 140 ಗ್ರಾಮ್ಸ್ ಈ ಥರ ಕ್ವಾಲಿಟೀಸನ್ನೇ ನಾವು ಮೇಂಟೈನ್ ಮಾಡಿರ್ತೀವಿ. ಅಂದರೆ ತುಂಬ ಕಮ್ಮಿ ಕ್ವಾಲಿಟಿದು ಇಲ್ಲ ಅಂತಲ್ಲ, ಒಂದು 50 ಟು 60 ಗ್ರಾಮ್ಸಲ್ಲೂ ಸಿಗುತ್ತೆ. ತುಂಬ ಜಾಸ್ತಿ ಬೇಕಂದರೆ ಕಸ್ಟಮೈಸ್ ಆರ್ಡ್ರ್ ತೊಗೊಂಡು ನಾವು ಮಾಡಿಕೊಡ್ತೀವಿ. ಇದರಲ್ಲಿ ಬಂದು ಸಾಲಾರಿ, ಬೆಂಟೆಕ್ಸು, ಮತ್ತು ನಿಮಗೆ ಚೆಕ್ಸ್ ಸಿಗುತ್ತೆ, 3D ಸಿಗುತ್ತೆ, ಗಟ್ಟಿ ಬಾರ್ಡ್ರು, KSIC mango border ಸಿಗುತ್ತೆ, ಮತ್ತು ಗಂಡ ಬೇರುಂಡ ಡಿಸೈನ್ ಸಿಗುತ್ತೆ, ಡಬಲ್ ಚೆಕ್ಸು. ಅಂದರೆ ಒಂದು ಥರ ಡಿಸೈನ್ ಅಂತ ಅಲ್ಲ, ನಮ್ಮದು ತುಂಬ ಮಗ್ಗಗಳಿದೆ, ತುಂಬ ಥರ ವೆರೈಟಿ ಡಿಸೈನ್ಸು ನಾವು ಯಾವಾಗಲೂ ಹೊಸದಾಗಿ ಮಾಡಿಸ್ತಾನೆ ಇರ್ತೀವಿ ಡಿಸೈನ್. ನೋಡಿ, ಇದು ಬಂದು ಕೈ ಮಗ್ಗದ ಸೀರೆಗಳು. ಕೈ ಮಗ್ಗದ ಅಂತಂದರೆ ಕೈಯಲ್ಲೇ ತಯಾರಾಗುತ್ತೆ. ಯಾಕಂದರೆ 100 ಜನದಲ್ಲಿ 90 ಜನಕ್ಕೆ ಕೈ ಮಗ್ಗದ್ದು ಪ್ಯೂರಿಟಿ ಬಗ್ಗೆ ಏನು ಗೊತ್ತೇ ಇರೋದಿಲ್ಲ. ಇಲ್ಲಿ ಹಾಗಲ್ಲ, ನಮ್ಮಲ್ಲಿ ಏನು ಐಟಮ್ ತಯಾರಾಗುತ್ತೆ, ಅದಕ್ಕೆ ಏನು ಮಟೀರಿಯಲ್ ನಾವು ಯೂಸ್ ಮಾಡಿರ್ತೀವಿ, ಅದನ್ನೆಲ್ಲ ಫುಲ್ಲು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀವಿ. ಸರ್, ನಮ್ಮಲ್ಲಿ ಬಂದು ಸಾಫ್ಟ್ ಸಿಲ್ಕು, ಇದೆಲ್ಲ ಬಂದು ಸಿಂಗಲ್ ವಾರ್ಪ್ ಅಲ್ಲ, ಇದು ಸಿಂಗಲ್ ವಾರ್ಪ್ ಬಂದು ಬಟ್ಟೆ ಸ್ಲೀಪೇಜ್ ಆಗುತ್ತೆ. ಇದೆಲ್ಲ ಗಿಂಟ ಡಬಲ್ ವಾರ್ಪ್ ಬರುತ್ತೆ, ಮತ್ತು ಕ್ವಾಲಿಟಿನೂ ಅಷ್ಟೇ ಫೈನ್ ಇರುತ್ತೆ. ನೋಡಿ, ಈ ಥರ ಎಲ್ಲ ಕುಚ್ಚು ಸಹ ಆಗ್ಬಿಟ್ಟಿರುತ್ತೆ. ಮತ್ತು ಇದರಲ್ಲಿ ಬಂದು ಪೋಚಂಪಲ್ಲಿ ಡಿಸೈನ್ ಇದೆ, ಮತ್ತು ಸಾಫ್ಟ್ ಸಿಲ್ಕಲ್ಲಿ ತುಂಬ ವೆರೈಟಿ ಇದೆ, ಚೆಕ್ಸ್ ಇದೆ, ಲೈನ್ಸ್ ಇದೆ, ಬೆಂಟೆಕ್ಸ್ ಬಾರ್ಡ್ರ್ ಇದೆ, ತುಂಬ ಇದೆ ಸರ್ ವೆರೈಟೀಸು ಅಷ್ಟೇ. ತುಂಬ ಚೆನ್ನಾಗಿ ಬರ್ತಿತ್ತು ಕ್ವಾಲಿಟಿ. ಯಾಕಂದರೆ ನನ್ನ ಓನ್ ಸಜೆಷನ್ಸ್ ಇದು. ಎಷ್ಟು 20 ಅಲ್ಲ 25 ವರ್ಷ ಉಟ್ರೂ ಸಹ ಯಾವುದೇ ರಿಂಕಲ್ಸು ಬರಲ್ಲ, ಏನೂ ಕಂಪ್ಲೇಂಟ್ಸ್ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಬಟ್ಟೆ. ನೋಡಿ, ಇದೆಲ್ಲ ಬಂದು ಪ್ಯೂರಲ್ಲಿ ನಿಮಗೆ ಆಫ್ ರೇಷ್ಮೆ ಬರುತ್ತೆ. ಇದೆಲ್ಲ ಪವರ್ ಲೂಮ್ ಐಟಮ್ ಬರುತ್ತೆ. ನೋಡಿ, ಇದೆಲ್ಲ ಟಿಶ್ಯೂ ಬ್ರೋಕೆಟ್ಸು. ಇದೆಲ್ಲ ಆಫರಲ್ಲಿ ಆವಾಗಲೇ ಹೇಳಿದೆ ನಾನು ನಿಮಗೆ ಎಷ್ಟು ಕಡಿಮೆಗೆ ಇದೆ ಅಂತ. ನಮ್ಮ ಅಂಗಡಿಯಲ್ಲಿ ಯಾವುದೇ ಐಟಮ್ ತೊಗೊಳ್ಳಿ ಅವರು, 20% ಆಫರ್ ಬಿಡ್ತಾ ಇದ್ದೀವಿ ನಿಮ್ಮ ಚಾನಲ್ ಕಡೆಯಿಂದ ಬರುವಂಥ ಕಸ್ಟಮರ್ಗೆ. ಸರ್, ಇದೆಲ್ಲ ಟಿಶ್ಯೂ ಬ್ರೋಕೆಟ್ಸು ತುಂಬ ಚೆನ್ನಾಗಿದೆ, ವೆರೈಟೀಸ್ ಇರ್ಬೋದು, ಮೇಂಟೆನೆನ್ಸು ಹಂಗೆ ಇದೆ. ನಮ್ಮ ಅಂಗಡಿ ಫುಲ್ಲು ಏನು ಐಟಮ್ ಇದೆ ಎಲ್ಲ ನೋಡಬೇಕಂದ್ರೆ ಒಂದು ಡೇ ಟೈಮ್ ಬೇಕಾಗುತ್ತೆ. ನಮ್ಮಲ್ಲಿ ಏನೇನು ಡಿಸೈನ್ ಮಾಡಿಸಿದ್ದೀವಿ, ಒಂದು ಸ್ಯಾರಿಗೆ ಒಂಥರ ಪಲ್ಲು ಹಾಕಿಸಿದ್ರೆ ಒಂದು ಬಾರ್ಡ್ರೇ ಚೇಂಜ್ ಆಗುತ್ತೆ. ಸ್ಯಾರಿಗೆ ಸೂಟಬಲ್ ಆಗೋ ಥರ ಪಲ್ಲು ಮತ್ತು ಡಿಸೈನ್ಸ್ ಎಲ್ಲ ನಾವು ರೆಡಿ ಮಾಡಿಸ್ಬೇಕಾಗುತ್ತೆ. ನೋಡಿ, ಇದೆಲ್ಲ ವುಡನ್ ಬಾಕ್ಸಲ್ಲಿರೋದೆಲ್ಲ ಬ್ರೈಡಲ್ಸ್ ಬರುತ್ತೆ. ಡೈರೆಕ್ಟ್ ವೀವರ್ಸ್, ಮಗ್ಗದವರಿಂದ ಡೈರೆಕ್ಟ್ ಗ್ರಾಹಕರಿಗೆ ಕೈಗೆಟುಕೋ ಬೆಲೆಯಲ್ಲಿ ಐಟಮ್ ಕೊಡಬೇಕನ್ನೋದೇ ನಮ್ಮ ಕಾನ್ಸೆಪ್ಟ್ ಆಗಿರುತ್ತೆ ಇದು. ನೋಡಿ, ಇದೆಲ್ಲ ಬ್ರೈಡಲ್ಸು. ಯಾವ ಯಾವ ಥರ ಬೇಕು, ಡಾರ್ಕ್ ಬೇಕಾ, ಲೈಟ್ ಬೇಕಾ, ಅವ್ರಿಗೆ ಯಾವ ಥರ ಡಿಸೈನ್ ಬೇಕೋ, ಮೀನಾ ವರ್ಕ್ ಬೇಕಾ, ಎಲ್ಲ ಥರನೂ ಸಹ ರೆಡಿ ಸ್ಟಾಕ್ ಇರುತ್ತೆ ಇಲ್ಲಿ. ಹಾಗೂ ಏನಾದರೂ ಇಂಥದೇ ಬೇಕಂತ ಫೋಟೋಸ್ ಹುಡ್ಕೊಂಡ್ ಬಂದಾಗ ಬೇಕಾದರೆ ಅದನ್ನು ನಾವು ಕಸ್ಟಮೈಸ್ ಮಾಡಿ ಕೊಡ್ತೀವಿ. ನೋಡಿ, ಕೆಲವೊಂದು ಸೆಲೆಬ್ರಿಟೀಸ್ ಹಾಕಿರೋದನ್ನೇ ಹುಡ್ಕೊಂಬರ್ತಾರೆ. ಯಾಕಂದರೆ ಅವ್ರು ಹಾಕಿರೋದಕ್ಕಿಂತ ಒಳ್ಳೊಳ್ಳೆ ಸ್ಯಾರೀಸ್ ಇಲ್ಲಿರುತ್ತೆ, ಅವ್ರಿಗೆ ಐಡಿಯಾ ಇರಲ್ಲ. ಈ ಥರನೇ ಹಾಕ್ಕೋಬೇಕು, ಈ ಥರ ಈ ಥರ ಮ್ಯಾಚ್ ಮಾಡ್ಕೊಳ್ಬೇಕಂತ ಅದು ಒಂದು ಐಡಿಯಾ ಕೊಡ್ಬೋದು ಸರ್ ನಾವು. ಯಾಕಂದರೆ ನಾವು ಇದೇ ಕೆಲಸದಲ್ಲಿ ಇರೋದ್ರಿಂದ ನಮ್ಗೆ ಐಡಿಯಾ ಇರೋದ್ರಿಂದ ಹೇಳ್ಬೋದು ನಾವು. ಇದೆಲ್ಲ ಅಷ್ಟೇ, ಇದೆಲ್ಲ ನಿಮಗೆ ಪ್ಯೂರ್ ಥರನೇ ಇರುತ್ತೆ, ಬಟ್ ಇದೆಲ್ಲ ಸೆಮಿ ಬರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಪ್ಯೂರ್ ಯಾವುದು ಸೆಮಿ ಯಾವುದು ಅಂತ ಗೊತ್ತೇ ಆಗಲ್ಲ. ಬಟ್ ಆದರೂ ನಾವು ಪ್ಯೂರಿಟಿ ಇರೋದಕ್ಕೆ ನಮ್ಮದು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಆಗಿದೆ ಗೌರ್ಮೆಂಟಿಂದ. ನಾವು ಪ್ಯೂರಿಟಿ ಇರೋದಕ್ಕೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಸಮೇತ ಕೊಡ್ತೀವಿ ನಾವು ಅವ್ರಿಗೆ. ಎಲ್ಲ ಬಂದು ಗಿಫ್ಟ್ ಐಟಮ್ಸ್ ಬರುತ್ತೆ sir, crepe, semi crepe, Pochampally designs. ನೋಡಿ, ಈ ಥರ ಬಂದು ಬಾರ್ಡ್ರ್ ಲೇಸ್ ವರ್ಕು, ಈ ಥರದ್ದೆಲ್ಲ ಸ್ಯಾರೀಸ್ ತುಂಬ ಹುಡುಕ್ತಾ ಇರ್ತಾರೆ. ನಮ್ಮಲ್ಲಿ ಬಂದು ಡಿಸೈನ್ ಮಾತ್ರ ತುಂಬ ಯುನಿಕ್ ಆಗಿರುತ್ತೆ. ರಿಟರ್ನ್ ಗಿಫ್ಟ್ಸ್ಗೆಲ್ಲನೂ ನಮ್ಮಲ್ಲಿ ಬಂದು 400 ರುಪೀಸಿಂದನೂ ಇದೆ. ಏನೇ ಐಟಮ್ ತೊಗೊಳ್ಳಿ, ಎನಿ ಒನ್ ಏನೇ ಪರ್ಚೇಸ್ ಮಾಡಿದ್ರು ನಿಮ್ಮ ಚಾನಲ್ ಕಡೆಯಿಂದ ಬರುವಂಥ ಕಸ್ಟಮರ್ಗೆ 20% ಆಫರ್ ಕೊಡ್ತಾ ಇದ್ದೀವಿ. ನೋಡಿ, ಆಲ್ಮೋಸ್ಟ್ ನಾನು ತೋರಿಸಿದ್ದೀನಿ. ಇದು ಬಂದು ಈ ಸ್ಯಾರಿ ಬಂದು ಹ್ಯಾಂಡ್ ವರ್ಕ್ ಆಗುತ್ತೆ. ಇದು ಡೂಪಿಯನ್ ಕ್ಲಾತ್, ನಮ್ಮಲ್ಲಿ ಪ್ಲೇನ್ ಕ್ಲಾತ್ ರೆಡಿ ಆಗುತ್ತೆ. ಅದಕ್ಕೆ ಬಂದು not work ಮಾಡ್ತೀವಿ. ಇದೆಲ್ಲ ಕ್ರೇಪ್ಸು, ಗಿಫ್ಟ್ ಐಟಮ್ಸು. ನೋಡಿ, ತುಂಬ ಇದೆ ವೆರೈಟೀಸ್ ನಮ್ಮ ಹತ್ರ. ಎಂಬೋಸ್ ಇದೆ, ಮತ್ತು ಚೆಕ್ಸ್, ಡಬಲ್ ಚೆಕ್ಸ್ ಬರುತ್ತೆ. ನೋಡಿದ್ರೆ ಒಂದು ತೊಗೊಳಕ್ಕೆ ಬಂದವ್ರು 4 ಸೀರೆ 100% ತೊಗೊಳ್ತಾರೆ, ಅಷ್ಟು ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ಹೊರಗಡೆ ಎಲ್ಲ ಕೊರಿಯರ್ ಫೆಸಿಲಿಟಿ ಇದೆ. ಯಾಕಂದರೆ ತುಂಬ ದೂರ ಇರ್ತಾರೆ ನಮಗೆ ಕೆಲವೊಂದು ಕಸ್ಟಮರ್ ಜಿನಿಯನ್ ಅಂತ ಅನಿಸುತ್ತೆ, ಗ್ಯಾರಂಟಿ ತೊಗೊಳ್ತಾರೆ ಅಂತ. ಅವರು ಓಕೆ ಮಾಡಿ ವಿಡಿಯೋ ಕಾಲಲ್ಲಿ ಅಥವಾ ಫೋಟೋಸ್ ನೋಡಿ ಸೆಲೆಕ್ಷನ್ ಮಾಡಿದಾಗ ಕೊರಿಯರ್ ಫೆಸಿಲಿಟಿನೂ ಇದೆ ನಮ್ಮಲ್ಲಿ. ಇದೆಲ್ಲ 400, 500, 600 ಎಲ್ಲ ಪ್ರೈಸಲ್ಲೂ ಮಿಕ್ಸ್ ಇದೆ ಇದು. ಅವ್ರು ಎನಿ ಒನ್ ಏನೇ ಒಂದು ತೊಗೊಳ್ಳಿ ಸರ್, ಹೋಲ್ಸೇಲ್ ಪ್ರೈಸ್ ಮೇಲೆ ಆಫರ್ ಇದೆ. ನೋಡಿ ಸರ್, ಯಾರಾದರೂ ನಮ್ಮ ಥರ ಸರ್ ಈ ಕ್ವಾಲಿಟಿ ಸ್ಯಾರಿನ 750 ರೂಪಾಯಿಗೆ ಆಫರ್ ಬಿಟ್ಟಿದ್ದೀವಿ. ಇದು ಬಂದು ಸೆಮಿ ಕ್ರೇಪ್. ಇದು ಸೆಮಿ ಕ್ರೇಪಲ್ಲಿ ಬೆಂಟೆಕ್ಸು ಸಿಗುತ್ತೆ, ಒನ್ ಸೈಡ್ ಬಾರ್ಡ್ರು ಸಿಗುತ್ತೆ, ಸಿಂಗಲ್ ಒನ್ ಲೇಯರ್ ಬಾರ್ಡ್ರೂ ಸಿಗುತ್ತೆ. ನೋಡಿ, ಇದೆಲ್ಲ ಹೋಲ್ಸೇಲರ್ಸ್ಗೂ ಸಿಗುತ್ತೆ. ಮಾಮೂಲಿ ನೋಡಿ, ನಮ್ಮ ಲಕ್ಷ್ಮೀ ಸಿಲ್ಕ್ಸಿಂದ ಆಫರ್ ಬಿಟ್ಟಿದ್ದೀವಿ 750 ರುಪೀಸ್ಗೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಬಾರ್ಡ್ರು ಡಿಸೈನ್ಸ್ ಎಲ್ಲ ತುಂಬ ವೆರೈಟೀಸ್ ಸಿಕ್ಬಿಡುತ್ತೆ. ನೋಡಿ, ಇದೆಲ್ಲ 750ನೇ. ಎಷ್ಟು ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಇರ್ಬೋದು, ಡಿಸೈನ್ಸ್ ಇರ್ಬೋದು, ತುಂಬ ಚೆನ್ನಾಗಿದೆ ನೋಡಿ. ಈ ಕ್ವಾಲಿಟಿ ಥಿಕ್ನೆಸ್ ಯಾರೂ ಕೊಡೋದಿಲ್ಲ 750ಗೆ. ನೋಡಿ ಸರ್, ಇದು ಅಷ್ಟೇ ಜಸ್ಟ್ 700 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಮೀನಾ ವರ್ಕ್ ಅಂತಂದರೆ, ಮತ್ತು ಕಲರ್ ಇರ್ಬೋದು, ಡಿಸೈನ್ ಇರ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇದರಲ್ಲೂ ಕಲರ್ಸ್ಗಳಿದೆ. ಗ್ರೀನ್ ಬಾರ್ಡ್ರ್ ಇದೆ, ಪರ್ಪಲ್ ಬಾರ್ಡ್ರ್ ಇದೆ, ಮತ್ತು ಯೆಲ್ಲೋ ಶೇಡ್ಸ್ ಇದೆ. ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಇದು ಬರೀ 700 ರೂಪಾಯಿಗೆ ಆಫರ್ ಬಿಟ್ಟಿದ್ದೀವಿ ನಾವು. ನೋಡಿ ಸರ್, ಇದು ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ಇರ್ಬೋದು, ಡಿಸೈನ್ಸ್ ಇರ್ಬೋದು. ಯಾಕಂದರೆ ನಾವು ಡೈರೆಕ್ಟ್ ನಾವೇ ವೀವಿಂಗ್ ಮಾಡೋದ್ರಿಂದ ಈ ಪ್ರೈಸಿಗೆ ಕೊಡೋದಕ್ಕೆ ಸಾಧ್ಯ ನಾವು. ನೋಡಿ, ಎಲ್ಲ ಫ್ರೆಶ್ ಐಟಮ್, ಈಗ ತಾನೇ ಜಸ್ಟ್ ಪಾಲಿಶಿಂದ ಬಂದಿದೆ ಐಟಮ್ ಇದು. ಕ್ವಾಲಿಟಿ ಇರ್ಬೋದು, ಡಿಸೈನ್ ಇರ್ಬೋದು, ತುಂಬಾ ಯುನೀಕ್ ಆಗಿದೆ. ನೋಡಿ, ಇದು ಡಿಸ್ಕೌಂಟಲ್ಲಿ ಆಫರೆಲ್ಲ ಡಿಸ್ಕೌಂಟ್ ಹೋಗ್ಬಿಟ್ಟು ನಿಮಗೆ 1050 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಇದು ಬಟ್ಟೆ.
ಹೊರಗಡೆ ಎಲ್ಲ ಎಷ್ಟು ಸೇಲ್ ಮಾಡ್ತಾರೆ ಮೇಡಮ್?
ಹೊರಗಡೆ ಎಲ್ಲ ಒಂದು 2000 ರೂಪಾಯಿ ಇರುತ್ತೆ ಇದು. 1,500-2,000 ರೂಪಾಯಿ ಅಂತ ಖಂಡಿತವಾಗ್ಲೂ ಇರುತ್ತೆ. ಯಾಕಂದರೆ ಬೇರೆ ಶೋರೂಮಲ್ಲಿ ನಾನೇ ಸಹ ನೋಡಿದ್ದೀನಿ, ಆ ಪ್ರೈಸ್ ಇರುತ್ತೆ. ನೋಡಿ, ಕಲರ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ತುಂಬಾ ಸಿಕ್ಬಿಡುತ್ತೆ ನಿಮಗೆ. ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ, ಇದೆಲ್ಲ ಬಂದು ಆಫರಲ್ಲಿ ನಿಮಗೆ 2800 ರೂಪಾಯಿ ಕೊಡ್ತಾ ಇದ್ದೀವಿ. ನೋಡಿ ಸರ್, ಈ ಸ್ಯಾರಿ ಯಾರಾದರೂ ನೋಡಿದ್ರೆ 7-8 ಸಾವಿರ ರೂಪಾಯಿ ಅಂತ ಅಂದ್ಕೊಳ್ತಾರೆ. ಬಟ್ ಇದ್ರ ಪ್ರೈಸ್ ಎಷ್ಟು ಗೊತ್ತಾ? 2800 ಅಷ್ಟೇ. ನೋಡಿ ಎಷ್ಟು ಸಾಫ್ಟಾಗಿದೆ ಮಟೀರಿಯಲ್ಲು, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೀರೆಗಳು ಬಂದು ರಿಟರ್ನ್ ಗಿಫ್ಟ್ಗೆ ಹೋಗುತ್ತೆ, ತುಂಬ ಚೆನ್ನಾಗಿದೆ ಸಾಫ್ಟ್ ಸಿಲ್ಕು. ಇದ್ರ ಪ್ರೈಸ್ ಎಷ್ಟು ಅಂತ ಅಂದ್ಬಿಟ್ಟು ನೀವು ಕಮೆಂಟಲ್ಲಿ ಹೇಳಿ. ನಾನೀಗ ಹೇಳ್ತಾ ಇದ್ದೀನಿ, ಇದ್ರ ಪ್ರೈಸ್ ಬಂದು ನಮ್ಮಲ್ಲಿ ಹೋಲ್ಸೇಲ್ ಪ್ರೈಸೇ ನಿಮಗೆ 700 ರೂಪಾಯಿಗೆ ಸಿಗ್ತಾ ಇದೆ ಇದು.
ಹೊರಗಡೆ ಎಲ್ಲ ಮೇಡಮ್?
ಹೊರಗಡೆ ಎಲ್ಲಾನು ಅವರೇ ಕಮೆಂಟ್ ಮಾಡಿ ಹೇಳಿ ಸರ್ ಏನು ಪ್ರೈಸ್ ಸಿಗ್ಬೋದು ಅಂತಂದ್ಬಿಟ್ಟು. ಯಾಕಂದರೆ ಆಲ್ಮೋಸ್ಟ್ ತೊಗೊಂಬಂದಿರ್ತಾರೆ ಸ್ಯಾರೀಸ್ ಇದೆಲ್ಲ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಇರ್ಬೋದು, ಮತ್ತು ಇದೆಲ್ಲ ರಿಟರ್ನ್ ಗಿಫ್ಟ್ಗೆ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಫುಲ್ಲು ಸಾಫ್ಟ್ ಇದೆ, ಸಾಫ್ಟ್ ಸಿಲ್ಕ್ ಇದು, ಬುಟ್ಟಾನೂ ಬರುತ್ತೆ, ತುಂಬ ಚೆನ್ನಾಗಿದೆ.
ಇದರಲ್ಲಿ ಎಷ್ಟು ವೆರೈಟೀಸು ಸಿಗುತ್ತೆ ಮೇಡಮ್?
ವೆರೈಟೀಸ್ ತುಂಬ ಇದೆ, ಕಲರ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ತುಂಬಾ ಸಿಗುತ್ತೆ. ಅವ್ರು ಕಮೆಂಟಲ್ಲಿ ಹಾಕಲಿ ಏನು ಪ್ರೈಸಿಗೆ ತಗೋಬೋದು ಇದನ್ನು ಅಂತಂದ್ಬಿಟ್ಟು. ಈ ಥರ ಪ್ರೀಮಿಯಂ ಕ್ವಾಲಿಟಿ ಸ್ಯಾರೀಸು ಇಷ್ಟು ಕಡಿಮೆ ಎಲ್ಲಾದರೂ ಕೊಡ್ತಾರೆ ಸರ್. ನೋಡಿ, ಇದಂತೂ ತುಂಬಾ ಚೆನ್ನಾಗಿ ಮೂವ್ ಆಗಿತ್ತು. ಹೋದ ಸಾರಿ ಅಂತೂ ಒಂದು ಪೀಸು ಇರಲಿಲ್ಲ ಸ್ಟಾಕ್ ಕೊಡೋದಕ್ಕೆ, ಮತ್ತೆ ಈಗ ಹೊಸದಾಗಿ ರೀಸ್ಟಾಕ್ ಆಗಿದೆ ಇದು. ಇದೆಲ್ಲ ಹೊರಗಡೆ ಪ್ರೈಸ್ ಬಂದು 1500 ಮೇಲೆ ಇರುತ್ತೆ ಇದು. ಬಟ್ ನಮ್ಮಲ್ಲಿ ಬಂದು ಹೋಲ್ಸೇಲ್ ಪ್ರೈಸ್ 840 ರುಪೀಸ್ ಇದೆ ಇದು. ಟೆಂಪಲ್ ಬಂದ್ಬಿಡುತ್ತೆ, ಟೆಂಪಲ್ ಬಾರ್ಡ್ರು ಬರುತ್ತೆ. 840 ರುಪೀಸ್ಗೆ ಆಫರಲ್ಲಿದೆ ಇದು. ನೋಡಿ ಸರ್, ಇದು ಪ್ಯೂರ್ ಕೈಮಗ್ಗದ ರೇಷ್ಮೆ ಸೀರೆಗಳು. ಕೈಮಗ್ಗದ ರೇಷ್ಮೆ ಸೀರೆ ಅಂತ ಹೇಗೆ ಕಂಡುಹಿಡಿಯೋದಂತ ಆಲ್ಮೋಸ್ಟ್ ಕೆಲವೊಂದು ವೀಡಿಯೋಗಳಲ್ಲಿ ನಾನು ತೋರಿಸಿರ್ತೀನಿ. ಬಾರ್ಡ್ರು, ಬಾರ್ಡರ್ಲೆಸ್ಸು, ಬೆಂಟೆಕ್ಸು, ಚೆಕ್ಸು, ಮತ್ತು ಸ್ಮಾಲ್ ಚೆಕ್ಸು, ಬಿಗ್ ಚೆಕ್ಸ್ ಎಲ್ಲ ಥರ ಪ್ಯೂರ್ ಕೈಮಗ್ಗದ ರೇಷ್ಮೆ ಸೀರೆ ಅವೈಲೇಬಲ್ ಇದೆ. ಇದು ಪೋಚಂಪಲ್ಲಿ ಇದೆ, ಸಾಫ್ಟ್ ಸಿಲ್ಕ್ ಇದೆ. ಮತ್ತು ಕೆಲವೊಂದು ವಿಡಿಯೋದಲ್ಲೆಲ್ಲ ಹಾಕಿರ್ತೀನಿ. ಇದೆಲ್ಲ ಗಿಂಟ ವಾರ್ಪು, ಡಬಲ್ ವಾರ್ಪ್ ಇರುತ್ತೆ, ಫೈನ್ ಹೆವಿ ಕ್ವಾಲಿಟಿ ಇರುತ್ತೆ. ಬಟ್ ಕೈಮಗ್ಗದ್ದೇ ಇದು, ತುಂಬ ಚೆನ್ನಾಗಿರುತ್ತೆ, ಗ್ಯಾರಂಟಿ ಫುಲ್ ಸರ್ಟಿಫಿಕೇಟ್ ಆಗಿದೆ ಇದೆಲ್ಲ. ವಿಡಿಯೋ ಲಾಂಗ್ ಆಗುತ್ತೆ ಅಂತ ಕೆಲವೊಂದು ವಿಡಿಯೋ ಮಾತ್ರ ತೋರಿಸ್ತಾ ಇದೀವಿ, ಕೆಲವೊಂದು ಫೋಟೋಸ್ ಮಾತ್ರ ತೋರಿಸ್ತಾ ಇದ್ದೀವಿ. ತುಂಬಾ ವೆರೈಟಿ ಕಲೆಕ್ಷನ್ಸ್ ಎಲ್ಲ ತುಂಬ ನೀವು ಅಂದ್ಕೊಳ್ಳೋದಕ್ಕಿಂತ ತುಂಬಾ ಡಿಫ್ರೆಂಟಾಗಿ ಸಿಗುತ್ತೆ ಇಲ್ಲಿ, ತುಂಬ ಯುನೀಕ್ ಆಗೂ ಇರುತ್ತೆ. ನೋಡಿ, ಇದು ಸಹ ಕೈಮಗ್ಗದಲ್ಲಿ ತುಂಬ ಫ್ಯಾನ್ಸಿ ಫ್ಯಾನ್ಸಿ ಡಿಸೈನ್ಸು ತುಂಬಾ ಹೋಗ್ತಾ ಇದೆ, ಮೂವಿಂಗ್ ಸಿಕ್ಕಾಪಟ್ಟೆ ಇದೆ ಇದು. ನೋಡಿ, ಇದೆಲ್ಲ 100% pure silk with power loom ಇದು ಮಷಿನರಿನಲ್ಲಿ ರೆಡಿ ಆಗಿರುತ್ತೆ. ಕ್ವಾಲಿಟಿ is best, ತುಂಬ ಚೆನ್ನಾಗಿದೆ. ಸೆಮಿ ಸಿಲ್ಕ್ ಬರುತ್ತೆ. ಇದ್ರ ಪ್ರೈಸ್ ಎಲ್ಲ ನಿಮಗೆ 2500 ಇನ್ನೂ ನಿಮಗೆ 20% ಡಿಸ್ಕೌಂಟ್ ಅಂದರೆ ತುಂಬ ಕಮ್ಮಿಗೆ ಸಿಗುತ್ತೆ. ಯಾರು ಸಹ ಇಷ್ಟು ಓಪನ್ ಆಗಿ ನಿಮ್ಗೆ ಹೇಳೋದೇ ಇಲ್ಲ, ಅಷ್ಟು ಗ್ಯಾರಂಟಿಯಾಗಿ ನಾನು ಹೇಳ್ತಾ ಇದ್ದೀನಿ. ಕ್ವಾಲಿಟಿ ಚೆಕ್ ಮಾಡೋದಕ್ಕಾದ್ರೂ ಒಂದ್ಸಲ ವಿಸಿಟ್ ಮಾಡಿ. ಇದೆಲ್ಲ ಟಿಶ್ಯೂ ಬ್ರೋಕೆಟು, ನಿಮಗೆ ನೋಡೋದಕ್ಕೆ ಪ್ಯೂರಾ ಸೆಮಿನ್ ಅನ್ನೋದೇ ಫುಲ್ ಕನ್ಫ್ಯೂಸ್ ಆಗಿಬಿಡ್ಬೇಕು, ಅಷ್ಟು ಚೆನ್ನಾಗಿದೆ. ಡಿಸೈನ್ ಇರ್ಬೋದು, ಕಲರ್ಸ್ ಇರ್ಬೋದು, ಫೋಲ್ಡ್ಸ್ ಇರ್ಬೋದು, ಬೆಸ್ಟ್ ಇರುತ್ತೆ, ಕ್ವಾಲಿಟಿ ಇರ್ಬೋದು.
ಮತ್ತು ಮೇಂಟೆನೆನ್ಸು ಅಷ್ಟೇ ಚೆನ್ನಾಗಿ ಮಾಡಿದ್ದೀವಿ ನಾವು. ಈ ಬ್ರೈಡಲ್ಸ್ ಅಂತೂ ಸಾವಿರಾರು ಸೀರೆಗಳಿದೆ ನಮ್ಮ ಹತ್ರ. ಇಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ಗೋಡೌನಲ್ಲಿ ಇದೆ. ಯಾಕಂದರೆ ನಿಮ್ಗೆ ಯಾವುದೇ ಥರ ಡಿಸೈನ್ ಇರ್ಬೋದು, ಕ್ವಾಲಿಟೀಸ್ ಇರ್ಬೋದು, ಎಲ್ಲ ಥರ ಕಸ್ಟಮೈಸ್ ಮಾಡಿ ಮಾಡ್ಕೊಡ್ತೀವಿ ನಾವು. ತುಂಬ ಇದೆ ಬ್ರೈಡಲ್ಸು. ಯಾಕಂದರೆ ವಿಡಿಯೋ ನೀವು ಸೀರೆಗಳೆಲ್ಲ ನೋಡ್ತಾ ಹೋಯ್ತಂತಂದರೆ ಎರಡವಲ್ಲ ಒಂದು ದಿವಸ ಆದರೂ ಮುಗಿಯೋದಿಲ್ಲ ನಮ್ಮದು ವಿಡಿಯೋ, ಅಷ್ಟಿರುತ್ತೆ ಸ್ಯಾರೀಸ್ ಕಲೆಕ್ಷನ್ಸ್ ಇದು. ಬೇಕಂತಂದರೆ ನೀವು ಅಲ್ಲಿ ಇಲ್ಲಿ ಶೋರೂಮ್ಗಳು ಅಲ್ಲಿ ಇಲ್ಲಿ ಹೊರಗಡೆ ಎಲ್ಲ ಪರ್ಚೇಸ್ಗೆಲ್ಲ ಹೋಗ್ತೀರಲ್ವ, ಅವರೆಲ್ಲ ಏನು ಅವರೇ ಓನಾಗಿ ತಯಾರು ಮಾಡೋದಿಲ್ಲ. ಯಾಕಂದರೆ ನಮ್ಮಂಥ ವೀವರ್ಸ್ ಹತ್ರ ಬಂದು ಅವ್ರು ಪರ್ಚೇಸ್ ಮಾಡ್ತಾರೆ. ಯಾಕಂದರೆ ಒಂದು ಐಟಮ್ ಏನೇ ಒಂದು ಬೆಳೆದಿರ್ತಾರಲ್ವ ರೈತರ ಹತ್ರ ತೊಗೊಳೋದಕ್ಕೂ ಅದನ್ನ ಹೋಗಿ ಮಾಲಲ್ಲಿ ಪರ್ಚೇಸ್ ಮಾಡೋದಕ್ಕೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಯಾಕಂದರೆ ನಮ್ಮಂಥ ಮಗ್ಗದವ್ರಿಗೆ ನೀವು ಪ್ರೋತ್ಸಾಹ ಕೊಡಿ, ಬಂದು ನಮ್ಮಂಥ ಮಗ್ಗದವ್ರ ಹತ್ರ ತೊಗೊಳ್ಳಿ. ನಿಮ್ಗೆ ಏನು ಶೋರೂಮಲ್ಲಿ ಇರುತ್ತೆ ಎಲ್ಲ ದೊಡ್ಡ ದೊಡ್ಡ ದೂರ ದೂರ ಹೋಗಿ ಪರ್ಚೇಸ್ ಮಾಡ್ತೀರಾ, ಅದೇ ಐಟಮ್ ಇಲ್ಲೇ ಸಿಗುತ್ತೆ ನಿಮಗೆ. ಈಗ ನೀವೆಲ್ಲ ಏನು ನೋಡಿದ್ರಿ, ಏನು ಪ್ರೈಸ್ ನಾನೆಲ್ಲ ಹೇಳಿದೆ, ಇದರಲ್ಲೆಲ್ಲದರಲ್ಲೂ 10-10 ಪೀಸ್ ಕಲರು ಡಿಸೈನ್ಸ್ ಎಲ್ಲ ರೆಡಿ ಸ್ಟಾಕ್ ಇರುತ್ತೆ. ನಾನು ಜಸ್ಟ್ ನಿಮಗೆ ಸ್ಯಾಂಪಲ್ಗೆ ಒಂದೊಂದು ಪೀಸ್ ತೆಗೆದು ತೋರಿಸಿದ್ದೀನಿ, ಬಟ್ ಇದರಲ್ಲಿ ಎಲ್ಲದರಲ್ಲೂ ಕಲರ್ ವೈಸ್ ಸಿಕ್ಕೇ ಸಿಗುತ್ತೆ. ಸರ್, ಇದೆಲ್ಲ ನಮ್ಮ ಲಕ್ಷ್ಮೀ ಸಿಲ್ಕ್ಸ್ನ ಸ್ಪೆಷಲ್ ಕ್ರೇಪ್ ಸ್ಯಾರೀಸು. ಇದೆಲ್ಲ 100 ಗ್ರಾಮ್ಸ್ ಪ್ಲಸ್ಸೇ ಬರುತ್ತೆ. 100, 120 ಗ್ರಾಮ್ಸು, 140 ಗ್ರಾಮ್ಸು. ಅಂದರೆ ಡಿಸೈನ್ ಮಾತ್ರ ತುಂಬಾ ಜಾಸ್ತಿ ಇದೆ ನಮ್ಮ ಹತ್ರ. ಕೆಲವೊಂದು ಸ್ಯಾರೀಸ್ ಮಾತ್ರ ಇಲ್ಲಿ ಡಿಸ್ಪ್ಲೇಗೆ ಹಾಕಿದ್ದೀನಿ. ಇವಾಗ ಏನು ತೋರಿಸ್ತೇನೆ ನಿಮಗೆ, 100% ಪ್ಯೂರ್ ಕ್ರೇಪ್ಸ್ ಇದೆಲ್ಲ. ನೋಡಿ, ಕ್ವಾಲಿಟಿ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಇದೆಲ್ಲ 100 ಪ್ಲಸ್ಸೇ ಬರುತ್ತೆ. 100, 120 ಗ್ರಾಮ್ಸು. ಸುಮ್ಮನೆ 150 ಕೊಡ್ತೀವಿ, 180 ಗ್ರಾಮ್ಸ್ ಕೊಡ್ತೀವಿ ಅಂತ ಹೇಳೋದಲ್ಲ, ಏನಿದೆ ಅದೇ ಓಪನಾಗಿ ಕರೆಕ್ಟಾಗಿ ನಾವು ಹೇಳ್ತೀವಿ. ನೋಡಿ, 100% ಪ್ಯೂರಿಟಿ ಇದೆ, ವಿತ್ ಸಿಲ್ಕ್ ಮಾರ್ಕ್ ಸಿಗುತ್ತೆ. ಇದೆಲ್ಲ ಪ್ಯೂರ್ ಕ್ರೇಪ್ಸ್. ಇದ್ರ ಮೇಲೂ ಸಹ 20% ಆಫರ್ ನಡೀತಾ ಇದೆ. ಯಾಕಂದರೆ ಹೋಲ್ಸೇಲ್ ಪ್ರೈಸ್ನಲ್ಲಿ ಅದರಲ್ಲಿ 20% ಆಫರ್ ಕೊಡ್ತಾ ಇರೋದು. ನೋಡಿ, ಈ ಸ್ಯಾರಿ ಏನಿದೆ ನಾನು ಹಾಕ್ಕೊಂಡಿರೋದು ನೋಡಿನೇ ತುಂಬ ಚೆನ್ನಾಗಿ ಸೇಲ್ ಆಯ್ತಿದ್ದು. ಮೇಡಮ್ ನೀವು ಹಾಕಿದ್ದೀರಲ್ಲ ಅದೇ ಥರ ಸ್ಯಾರೀಸ್ ಬೇಕಂತ. ಕಲರ್ಸ್ಗಳು ತುಂಬ ಇದೆ, ಬಟ್ ನಾನು ಹಾಕಿರೋ ಕಲರೇ ಬೇಕಂದ್ರೂ ಸಹ ನಿಮಗೆ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, 3D.